ಸ್ನೇಹಿತರೆ, KCC Karnataka ಚಲನಚಿತ್ರ ಕಪ್ ನಡೆದಿರುವ ವಿಚಾರ ನಿಮಗೆ ಗೊತ್ತೇ ಇದೆ. ಇದರಲ್ಲಿ ಸುದೀಪ್ ಅವರು ಆಟದ ಮೈದಾನದಲ್ಲಿ ಫೀಲ್ಡಿಂಗ್ ಮಾಡ್ತಿರುವಾಗ ಅಭಿಮಾನಿಯೊಬ್ಬ ದೌಡಾಯಿಸಿ ಓಡಿ ಬರ್ತಾನೆ. ಸೆಲ್ಫಿ ನೀಡುವಂತೆ ಸುದೀಪ್ ಅವರನ್ನ ಕೇಳ್ತಾನೆ. ಅವಾಗ ಸುದೀಪ್ ಏನು ಮಾಡಿದರು ಅದನ್ನು ನೀವೇ ನೋಡಬಹುದು. ಸ್ನೇಹಿತರೆ, ಬಿಗಿ ಭದ್ರತೆ ನಡುವೆಯೂ ಈ ರೀತಿ ಮೈದಾನಕ್ಕೆ ಬರುವುದು, ಸೆಲ್ಫಿ ಕೇಳೋದು ಎಷ್ಟು ಸರಿ? ಇದ್ರ ಬಗ್ಗೆ ನಿಮ್ಮ ಅನಿಸಿಕೆನ ತಪ್ಪದೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ಹೊಸ ಹೊಸ ವಿಡಿಯೋನ ನೀವು ಮಿಸ್ ಮಾಡೋದೇ ಇಲ್ಲ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.